ಪ್ರದಕ್ಷಿಣಾಂ ಕರೋಮಿ ತ್ವಾಂ ಸರ್ವದೇವ ಸ್ವರೂಪಿಣಿ ಸರ್ವಪಾಪ ಪ್ರವಶನ ಸರ್ವಮಂಗಳದಾಯಿನಿ. ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಲಕ್ಷ್ಮೀ ಮಹಾಲಕ್ಷ್ಮೀ. ಬಾರಮ್ಮ. ಈಗ ಹೇಳಿದ್ನಲ್ಲ ಅದು, ಇದು ಕಾಮಧೇನು ಮಂತ್ರ. ಸರ್ವ ಪ್ರಸನ್ನ ದೇವಿ ಅಂತ ಅದು ಕಾಮಧೇನು ಮಂತ್ರ. ಹಬ್ಬ ಅಂದರೆ ಏನೋ ಒಂಥರ ಚಂದ ಅಲ್ವಾ, ವಾತಾವರಣನೇ ಚಂದ ಹಬ್ಬದ್ದು.
ಅಪರಂಜಿಯಂತ ಅಕ್ಕಂಗೆ ಸಂಬಂಧಗಳ ಬೆಲೆಯೇ ಗೊತ್ತಿಲ್ಲ.
ನಾನು ಕುಂಕುಮ ಕೊಟ್ಟೆ, ನಾನು ಕುಂಕುಮಕ್ಕೆ ಹೋಗಿ ಬಂದೆ. ಹಬ್ಬದ ವಾತಾವರಣನೇ ಡಿಫ್ರೆಂಟ್.
Solution for handicapped children here for education, food and medical support. So any small donation, ma'am, from your side.
ಇವ್ಳು ಮಾಡಿ ಆಲ್ರೆಡಿ ಮಾಡಿದ್ದಾಳೆ. ಸೊ ಅಲ್ಲಿ ಇದು ಇದ್ರಲ್ಲಿ ಬರ್ಬೇ ಬರ್ತಾ ಮಾಡೋಣ ಅಂದೆ, ಮಾಡೋಕ್ಕೆ ಆಗಲಿಲ್ಲ. ನಾಲ್ಕು ಕಾಲು ಮತ್ತೆ ಇಲ್ಲಿ ಹೋಗ್ಬೇಕಾ?
Oh, ಇದು ಯಾಕೆ ಏನೂ ಆಗಲ್ಲ, ಅದು ಜಸ್ಟ್ ಕಾಲಿಟ್ರೆ ಸಾಕು.
ಅದೇ.
ಇವತ್ತು ಯಾರು ಜನನೇ ಇಲ್ಲ.
ನೀನು ಸ್ವಲ್ಪ ವಿಡಿಯೋ ಮಾಡೋದು ಬಿಡು, ಎರಡೆರಡು ಮೂರು ಸಲ ಬಂದು ಅದನ್ನೇ ಅದನ್ನೇ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ.
ಅಲ್ಲೇನು ಪುಟ್ಟ, ಅಲ್ಲೇನು ಮಾಡ್ ಅಲ್ಲೇನು ಕೂತಿದಾರಲ್ಲ, ಏನಕ್ಕೆ?
ಅದೇ ಮಸಾದರು.
ಎಷ್ಟಪ್ಪ ಕೇಳ್ಬೇಕಿತ್ತದು.
ಅಲ್ಲಿ ಇಪ್ಪತ್ತು ಅಂತ.
ಅವೇ.
ಅದೇ.
ಜಿಮ್ ಮಾಡಿ ವೇಸ್ಟ್. ಇನ್ನೂ ಫೋರ್ ಟ್ವೆಂಟಿ ಟೆನ್ ಮಿನಿಟ್ಸ್ ಇದೆ, ಅದಕ್ಕೆ ಯಾರು ಜನ.
ಹಾ, ಬಾಬು. ಅದಮ್ಮನೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಗೈಸ್, ಎಲ್ರದ್ದು ಹಬ್ಬ ಆಯಿತಾ? ನಮ್ಮದು ಎಲ್ಲ ಹಬ್ಬ ಆಯಿತು, ದೇವ್ರನ್ನ ವಿಸರ್ಜನೆ ಮಾಡಿದ್ದಾಯಿತು, ಎಲ್ಲವೂ ಆಯಿತು. ಏನು ಹೇಳೋದು, ಏನು ಹೇಳೋಕ್ಕಾಗ್ತಾಯಿಲ್ಲ. ಏನು ಹೇಳೋದಪ್ಪ ಅಂದರೆ, ನಾವು ನಮಗೋಸ್ಕರ ಬದುಕಬೇಕು, ಬೇರೆಯವ್ರಿಗೋಸ್ಕರ ಬದುಕಬಾರ್ದು. ನಮ್ಗೆ ಯಾರು ಬೆಲೆ ಕೊಡ್ತಾರೋ, ನಮಗೆ ಬೆಲೆ ಕೊಡೋರು ನಮಗೆ ಇಷ್ಟ ಆದರೆ ನಾವು ಅವ್ರಿಗೋಸ್ಕರ ಬದುಕಬೇಕು. ಬೇರೆಯವ್ರಿಗೋಸ್ಕರ ಬೆಗ್ ಮಾಡಿಕೊಂಡು, ಬೇರೆಯವ್ರಿಗೋಸ್ಕರ ನಮ್ಮ ಟೈಮು, ಎನರ್ಜಿ ಎಲ್ಲವೂ ವೇಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಮನುಷ್ಯರಿಗೆ ಎಲ್ಲವೂ, ಕೆಲವ್ರಿಗೆ ಎಲ್ಲವೂ ಸಿಕ್ಕಾಗ, ಎಲ್ಲ ಸಿಕ್ಕಾದ್ಮೇಲೆ ಇಷ್ಟೇ ಅಂತ ವೈರಾಗ್ಯ ಬರುತ್ತೆ. ಕೆಲವ್ರಿಗೆ ನಾವು ಅಂದ್ಕೊಂಡಿದ್ದಾಗಿಲ್ಲ, ನಮಗೇನು ಸಿಕ್ಕಿಲ್ಲ ಅಂದಾಗ ವೈರಾಗ್ಯ ಬರುತ್ತೆ. ಅದಕ್ಕೆ ನಾವು ಬೇರೆಯವ್ರಿಗೋಸ್ಕರ ಅಳೋದು, ಬೇರೆಯವ್ರಿಗೋಸ್ಕರ ಬೆಗ್ ಮಾಡೋದನ್ನು ಬಿಡಬೇಕು. ನಮಗೆ ಯಾರು ಬೆಲೆ ಕೊಡ್ತಾರೋ. ಈಗ ನಾವು ಏನೋ ಒಂದಕ್ಕೆ ಹಪಹಪಿಸ್ತಾ ಇರ್ತೀವಿ, ಹಂಬಲಿಸ್ತಾ ಇರ್ತೀವಿ, ಅದು ಸಿಕ್ಕ ಮೇಲೆ ಅದು ಇಷ್ಟೇ ಅನ್ನೋ ಭಾವನೆ ಬರುತ್ತೆ. ಹಾಗಾಗಿ ಜಾಸ್ತಿ ನಾವು ಯಾವುದೇ ಒಂದು ಇದಕ್ಕೆ ಹಾಕೋಷ್ಟು ಎನರ್ಜಿನ ಹಾಕಬೇಕು. ಅದು ನಮಗೆ ಪೂರಕವಾಗಿಲ್ಲ ಅಂದಾಗ ಕೈನ ಬಿಟ್ಬಿಡಬೇಕು.
ನಾನಂತೂ ಇಷ್ಟೇ, ಒಂದಕ್ಕೆ ಬೆಲೆ ಕೊಡೋಷ್ಟು ಬೆಲೆ ಕೊಡ್ತೀನಿ. ಆ ಕಡೆಯಿಂದ ನನಗೇನು ಸಿಕ್ಕಲಿಲ್ಲ ಅಂದರೆ ಇಗ್ನೋರ್ ಮಾಡಿಬಿಡ್ತೀನಿ ಅಷ್ಟೇ. ಒಂದು ಮನುಷ್ಯನಿಗೆ ಏನಿಲ್ಲ ಅಂದರೂ ಬದುಕ್ಬೋದು. ಏನು ಇರಬೇಕು ಅವನಿಗೆ ಮೇನ್ ಅಂದರೆ ನಮ್ಮ ಆರೋಗ್ಯನ ನಾವು ನೋಡ್ಕೋಬೇಕು, ಹೊಟ್ಟೆಗೆ ಊಟ, ಮೈ ತುಂಬ ಬಟ್ಟೆ, ನಮ್ಮನೆ ಕೆಲಸ ಏನಿದೆ, ನಮಗೆ ಯಾರು ಬೆಲೆ ಕೊಡ್ತಾರೋ, ನಮ್ಮನೆಯವರು ನಮಗೋಸ್ಕರ ಏನು ಎಫರ್ಟ್ ಹಾಕ್ತಾರೋ, ನಾವು ಅವರಿಗೆ ಬೆಲೆ ಕೊಡೋದ್ರಲ್ಲಿ, ನಾವು ಅವರಿಗೆ ಸ್ಪಂದಿಸೋದ್ರಲ್ಲಿ ಅರ್ಥ ಇದೆ. ಯೂಸ್ಲೆಸ್ ಪೀಪಲ್ಗಳಿಗೆಲ್ಲ ಬೆಲೆ ಕೊಟ್ಕೊಂಡು ಯೂಸ್ಲೆಸ್ ಪೀಪಲ್ಗೆಲ್ಲ ಎಫರ್ಟ್ ಹಾಕೋದ್ರಲ್ಲಿ ಅರ್ಥನೇ ಇಲ್ಲ. ಗೈಸ್, ನಾನು ನಿಮ್ಗೆ ಹೇಳೋದಷ್ಟೇ, ಜಾಸ್ತಿ ಎನರ್ಜಿ ಕೊಡಬೇಡಿ, ಜಾಸ್ತಿ ಡೀಪಾಗಿ ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡಬೇಡಿ. ನಿಮಗದು ಪೂರಕವಾಗಿಲ್ಲ ಅಂದಾಗ ನೀವು ಅದನ್ನು ಬಿಟ್ಬಿಡೋದೇ ಒಳ್ಳೆಯದು. ಒಂದು ಮನುಷ್ಯ ಎಷ್ಟು ಅಂತ ಯೋಚನೆ ಮಾಡೋಕ್ಕಾಗತ್ತೆ, ಎಷ್ಟು ಅಂತ ತಲೆ ಕೆಡಿಸ್ಕೊಳಕ್ಕಾಗತ್ತೆ. ಒಂದು ಮನುಷ್ಯನಿಗೆ ಎಲ್ಲದಕ್ಕಿಂತ ಮೇನು ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ ಮತ್ತು ದುಡ್ಡು. ಇವೆರಡರ ಬಗ್ಗೆ ಫೋಕಸ್ ಮಾಡಿದಾಗ ನಾವು ಈಗ ಏನೋ ಒಂದು ಸಿಕ್ಕಲಿಲ್ಲ ಅಂದಾಗ ಅದನ್ನು ಸಿಕ್ಕಿಲ್ಲ ಅಂದ್ಕೋಬೇಕು. ನಾವು ಬೇರೆದ್ರ ಕಡೆ ಮೈಂಡನ್ನು ಡೈವರ್ಟ್ ಮಾಡಬೇಕು, ಬೇರೆದ್ರ ಕಡೆ ನಾವು ಫೋಕಸ್ ಮಾಡಬೇಕು. ಆಗ ನಾವು ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ. ಅಲ್ಟಿಮೇಟ್ಲಿ ಅಂತೂ ಇಂತೂ ನಾನು ನನ್ನ ಮಗಳು ಸು ಫ್ರಮ್ ಸೋ ನೋಡಿದ್ವಿ, ಚೆನ್ನಾಗಿದೆ, ಓಕೆ ಓಕೆ, ಒಂದು ಸರಿ ನೋಡ್ಬೋದು. ಅದು ಮಾಮೂಲಿ ನಮ್ಮದು ಎಲ್ಲ ರೊಟೀನು ಮಾಮೂಲಿ. ಪುಟ್ಟ ಏನಂತಾರೆ ಅದಕ್ಕೆ? ಅದೇ ಸು ಫ್ರಮ್ ಸೋದು ಮಾಮೂಲಿ ಜನ ಅದೇನಂತಾರೆ ಅದು ಹೇಳೋಕ್ಕೆ ಗೊತ್ತಾಗ್ತಿಲ್ಲ ನನಗೆ. ಏನಂತಾರೆ ಹೇಳು? ನಮ್ಮ ಥರ ನಾವು ಮಾಮೂಲಿ, ಅದಕ್ಕೇನಂತಾರೆ? ಹಾಂ, ನಾವು ಹೆಂಗೆ ಜೀವನ ಮಾಡ್ತೀವೋ ನ್ಯಾಚುರಲಾಗಿ ಹಿಂಗೆ ಮಾತುಕತೆ ಆಡ್ತೀವೋ ಆ ಥರ ಇದೆ ಆ ಮೂವಿ, ನೋಡ್ಬೋದು ಒಂದು ಸರಿ. ಚನ್ನಪಟ್ಟಣ ಜೀವಕ್ಕೆ ಬೊಂಬೆಯು ಬರಲು ನಿನ್ನಂಗೆ ಕಾಣ್ತದೆ ನೋಡಮ್ಮಿ ಆ ಹೆಚ್ಚು ಕಮ್ಮಿ, ಚಲುವಂತ ಚೆನ್ನಿಗ ಭೂಪತಿರಾಯ. ಯಾವ ಹಾಡುಗಳು ಬರಲ್ಲ ಎಲ್ಲ ಇಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.